ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ. ಆತ್ಮೀಯ ಸಹೋದರ ಸಹೋದರಿಯರೇ, ನಿಮಗೆಲ್ಲರಿಗೂ ತಪಸ್ಸು ಕಾಲದ ಎರಡನೆಯ ಭಾನುವಾರದ ಸುವಾರ್ತೆಯ ಧ್ಯಾನಕ್ಕೆ ಸ್ವಾಗತ, ಸುಸ್ವಾಗತ. ನಾವೆಲ್ಲರೂ ಪ್ರಾರ್ಥಿಸೋಣ. ಸ್ತುತಿಗಳ ಮಧ್ಯೆ ವಾಸಿಸುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಅನಂತ ಕೋಟಿ ಸ್ತುತಿ ಸ್ತೋತ್ರ ವಂದನೆಗಳನ್ನು ಸಲ್ಲಿಸುತ್ತೇನೆ ಪ್ರಭುವೇ. ಈ ದಿನ ನಾವು ಆಲಿಸಲಿರುವ ತಪಸ್ಸು ಕಾಲದ ಎರಡನೆಯ ಭಾನುವಾರದ ಈ ವಾಚನಗಳನ್ನು ಅರ್ಥೈಸುವಂತೆ, ಗ್ರಹಿಸುವಂತೆ ಪವಿತ್ರಾತ್ಮರ ಶಕ್ತಿಯನ್ನು ನಮಗೆ ಕರುಣಿಸಿರಿ. ಪವಿತ್ರಾತ್ಮರು ನಮ್ಮನ್ನು ನಡೆಸಲಿ, ನಮ್ಮ ಮನೋನೇತ್ರಗಳನ್ನು ತೆರೆದು ಪ್ರಭುವಿನ ಹಾದಿಯಲ್ಲಿ ಜೀವಿಸುವಂತೆ ಮತ್ತು ಸೌಖ್ಯ ಹೊಂದುವಂತೆ ನಮ್ಮನ್ನು ಅನುಗ್ರಹಿಸಲಿ. ಯೇಸು ನಾಮದಲ್ಲಿ ಪ್ರಾರ್ಥಿಸುತ್ತೇವೆ, ಆಮೇನ್. ಆದಿಕಾಂಡದಿಂದ ವಾಚನ. ದೇವರು ಅಬ್ರಹಾಮನನ್ನು ಪರೀಕ್ಷಿಸುವುದಕ್ಕೋಸ್ಕರ ಅಬ್ರಹಾಮನೇ ಎಂದು ಕರೆದರು. ಅವನು ಇಗೋ ಸಿದ್ಧನಿದ್ದೇನೆ ಎಂದನು. ಆಗ ದೇವರು, ನಿನ್ನ ಒಬ್ಬನೇ ಒಬ್ಬನು ಮುದ್ದು ಮಗನೂ ಆದ ಇಸಾಕನನ್ನು ಕರೆದುಕೊಂಡು ಮೋರಿಯಾ ಪ್ರಾಂತ್ಯಕ್ಕೆ ಹೋಗು. ಅಲ್ಲಿ ನಾನು ತೋರಿಸುವ ಬೆಟ್ಟದ ಮೇಲೆ ಅವನನ್ನು ದಹನ ಬಲಿಯಾಗಿ ಅರ್ಪಿಸು ಎಂದರು. ದೇವರು ಹೇಳಿದ ಸ್ಥಳಕ್ಕೆ ಬಂದು ಸೇರಿದಾಗ ಅಬ್ರಹಾಮನು ಅಲ್ಲಿ ಒಂದು ಬಲಿಪೀಠವನ್ನು ಕಟ್ಟಿದ. ಕಟ್ಟಿಗೆಯನ್ನು ಅದರ ಮೇಲೆ ಒಟ್ಟಿ ಮಗ ಇಸಾಕನ ಕೈಕಾಲುಗಳನ್ನು ಬಿಗಿದು ಕಟ್ಟಿಗೆಗಳ ಮೇಲೆ ಅವನನ್ನು ಕೆಡವಿದ. ಬಳಿಕ ಮಗನನ್ನು ವಧಿಸಲು ಕೈಚಾಚಿ ಕತ್ತಿಯನ್ನು ಎತ್ತಿದ. ಆದರೆ ಸರ್ವೇಶ್ವರನ ದೂತನು ಆಕಾಶದಿಂದ ಅಬ್ರಹಾಮನೇ, ಹೇ ಅಬ್ರಹಾಮನೇ ಎಂದು ಕರೆದನು. ಅದಕ್ಕೆ ಅಬ್ರಹಾಮನು, ಇಗೋ ಸಿದ್ಧನಿದ್ದೇನೆ ಎಂದ. ದೂತನು ಅವನಿಗೆ, ಹುಡುಗನ ಮೇಲೆ ಕೈ ಎತ್ತಬೇಡ, ಅವನಿಗೆ ಯಾವ ಹಾನಿಯನ್ನೂ ಮಾಡಬೇಡ. ನೀನು ನಿನ್ನ ಒಬ್ಬನೇ ಮಗನನ್ನು ನನಗೆ ಬಲಿ ಕೊಡಲು ಹಿಂತೆಗೆಯಲಿಲ್ಲ ಎಂತಲೇ ನೀನು ದೇವರಲ್ಲಿ ಭಯಭಕ್ತಿಯುಳ್ಳವನೆಂದು ಈಗ ನನಗೆ ಚೆನ್ನಾಗಿ ಗೊತ್ತಾಯಿತು ಎಂದು ಹೇಳಿದನು. ಅಬ್ರಹಾಮನು ಕಣ್ಣೆತ್ತಿ ನೋಡಿದ. ತನ್ನ ಹಿಂದುಗಡೆ ಒಂದು ಟಗರು ಪೊದೆಯಲ್ಲಿ ಕೊಂಬುಗಳಿಂದ ಸಿಕ್ಕಿಕೊಂಡಿತ್ತು. ಅವನು ಹೋಗಿ ಅದನ್ನು ಹಿಡಿದು ತಂದು ತನ್ನ ಮಗನಿಗೆ ಬದಲಾಗಿ ಅದನ್ನು ದಹನ ಬಲಿಯನ್ನಾಗಿ ಅರ್ಪಿಸಿದ.
ಸರ್ವೇಶ್ವರ ಸ್ವಾಮಿಯ ದೂತನು ಆಕಾಶದಿಂದ ಮತ್ತೊಮ್ಮೆ ಅಬ್ರಹಾಮನನ್ನು ಕರೆದು, ಸರ್ವೇಶ್ವರನ ವಾಕ್ಯವನ್ನು ಕೇಳು. ನೀನು ನಿನ್ನ ಒಬ್ಬನೇ ಮಗನನ್ನು ಬಲಿ ಕೊಡಲು ಹಿಂತೆಗೆಯದೆ ಹೋದುದರಿಂದ ನಾನು ನಿನ್ನನ್ನು ತಪ್ಪದೆ ಆಶೀರ್ವದಿಸುತ್ತೇನೆ. ನಿನ್ನ ಸಂತತಿಯನ್ನು ಹೆಚ್ಚಿಸಿಯೇ ಹೆಚ್ಚಿಸುತ್ತೇನೆ. ಅದನ್ನು ಆಕಾಶದ ನಕ್ಷತ್ರಗಳಂತೆಯೂ ಸಮುದ್ರ ತೀರದ ಮರಳಿನಂತೆಯೂ ಅಸಂಖ್ಯವಾಗಿ ಮಾಡುತ್ತೇನೆ. ಅವರು ಶತ್ರುಗಳ ಪಟ್ಟಣಗಳನ್ನು ಸ್ವಾಧೀನಪಡಿಸಿಕೊಳ್ಳುವರು. ನೀನು ನನ್ನ ಮಾತನ್ನು ಕೇಳಿದ್ದರಿಂದ ವಿಶ್ವದ ಎಲ್ಲಾ ರಾಷ್ಟ್ರಗಳಿಗೂ ನಿನ್ನ ಸಂತತಿಯ ಮೂಲಕ ಆಶೀರ್ವಾದ ಉಂಟಾಗುವುದು ಎಂಬುದಾಗಿ ಸರ್ವೇಶ್ವರನೇ ಆಣೆಯಿಟ್ಟು ಹೇಳಿದ್ದಾರೆ ಎಂದನು. ಕೀರ್ತನೆ 116 ಶ್ಲೋಕ. ನಡೆವೆನು ನಾನು ಪ್ರಭುವಿನ ಕಣ್ಮುಂದೆ, ಅಂತೆಯೇ ಬಾಳುವೆ ಜೀವಲೋಕದೊಳಿದ್ದೆ. ನಾನುಡಿದೆನಾದರೂ ಬಹಳ ಸಂಕಟದಲ್ಲಿರುವೆನೆಂದು, ನಾನು ಸುರಿಸಿದೆನಾದರೂ ಯಾರನ್ನು ನಂಬಲಾಗದೆಂದು. ಪ್ರಭು ಅಲ್ಪವೆಂದೆಣಿಸನು ತನ್ನ ಭಕ್ತರ ಮರಣವನು. ನಡೆವೆನು ನಾನು ಪ್ರಭುವಿನ ಕಣ್ಮುಂದೆ, ಅಂತೆಯೇ ಬಾಳುವೆ ಜೀವಲೋಕದೊಳಿದ್ದೆ. ಹೇ ಪ್ರಭು, ಕರುಣಿಸು, ನಾನಿನ್ನ ಕಿಂಕರನು, ಬಿಡಿಸಿರುವೆ ನೀನು ನನ್ನ ಬಂಧನಗಳನ್ನು. ಅರ್ಪಿಸುವೆ ನಾನಿನಗೆ ಕೃತಜ್ಞತಾ ಬಲಿಗಳನ್ನು, ಪ್ರಖ್ಯಾತಪಡಿಸುವೆನು ಪ್ರಭುವಿನ ನಾಮವನು. ನಡೆವೆನು ನಾನು ಪ್ರಭುವಿನ ಕಣ್ಮುಂದೆ, ಅಂತೆಯೇ ಬಾಳುವೆ ಜೀವಲೋಕದೊಳಿದ್ದೆ. ಹೇ ಜೆರುಸಲೇಮೆ, ನಿನ್ನ ಮಧ್ಯದೊಳು ಆತನಿರುವ ಮಂದಿರದ ಅಂಗಳದೊಳು ತೀರಿಸುವೆನು ಆತನ ಸಭೆಯ ಸಮ್ಮುಖದೊಳು ಅರ್ಪಿಸುವೆನು ನಾ ಹೊತ್ತ ಆ ಹರಕೆಗಳನ್ನು. ನಡೆವೆನು ನಾನು ಪ್ರಭುವಿನ ಕಣ್ಮುಂದೆ, ಅಂತೆಯೇ ಬಾಳುವೆ ಜೀವಲೋಕದೊಳಿದ್ದೆ. ಸಂತ ಪೌಲನು ರೋಮನರಿಗೆ ಬರೆದ ಪತ್ರದಿಂದ ವಾಚನ. ಅಧ್ಯಾಯ 8 ವಾಕ್ಯಗಳು 31ರಿಂದ 34. ಸಹೋದರರೇ, ದೇವರೇ ನಮ್ಮ ಪರ ಇರುವಾಗ ನಮ್ಮನ್ನು ವಿರೋಧಿಸುವವರು ಯಾರು? ದೇವರು ತಮ್ಮ ಸ್ವಂತ ಪುತ್ರನನ್ನೇ ನಮ್ಮೆಲ್ಲರಿಗಾಗಿ ಕೊಡಲು ಹಿಂಜರಿಯಲಿಲ್ಲ. ತಮ್ಮ ಪುತ್ರನನ್ನೇ ಬಲಿದಾನವಾಗಿ ಅರ್ಪಿಸಿದ ದೇವರು ಮತ್ತೇನನ್ನು ತಾನೇ ನಮಗೆ ವರದಾನವಾಗಿ ಕೊಡದಿರಲಾರರು? ದೇವರೇ ಆರಿಸಿಕೊಂಡವರ ಮೇಲೆ ಯಾರು ತಾನೇ ದೋಷಾರೋಪಣೆ ಮಾಡಬಲ್ಲರು? ದೇವರೇ ಅವರನ್ನು ನಿರ್ದೋಷಿಗಳೆಂದು ನಿರ್ಣಯಿಸಿರುವಾಗ ಅವರನ್ನು ದೋಷಿಗಳೆಂದು ನಿರ್ಣಯಿಸುವವರು ಯಾರು? ಪ್ರಾಣತ್ಯಾಗ ಮಾಡಿದ್ದಲ್ಲದೆ ಪುನರುತ್ಥಾನ ಹೊಂದಿದ ಕ್ರಿಸ್ತ ಯೇಸುವೇ ದೇವರ ಬಲಪಾರ್ಶ್ವದಲ್ಲಿದ್ದುಕೊಂಡು ನಮ್ಮ ಪರವಾಗಿ ಭಿನ್ನಯಿಸುತ್ತಿದ್ದಾರೆ.
ಘೋಷಣೆ. ದೇವರ ವಾಕ್ಯವಾದ ಪ್ರಭು ಯೇಸುವೆ, ನಿಮಗೆ ಸದಾ ಮಹಿಮೆ ಸಲ್ಲಲಿ. ಪ್ರಕಾಶಮಾನವಾದ ಮೇಘದಿಂದ ಒಂದು ವಾಣಿ ಕೇಳಿಸಿತು. ಅದೇನೆಂದರೆ, ಈತನು ನನ್ನ ಪುತ್ರ, ನನಗೆ ಪರಮ ಪ್ರಿಯನು, ಈತನ ಮಾತಿಗೆ ಕಿವಿಗೊಡಿ. ದೇವರ ವಾಕ್ಯವಾದ ಪ್ರಭು ಯೇಸುವೆ, ನಿಮಗೆ ಸದಾ ಮಹಿಮೆ ಸಲ್ಲಲಿ. ಮಾರ್ಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಅಧ್ಯಾಯ 9, ವಾಕ್ಯಗಳು 2ರಿಂದ 10. ಪೇತ್ರ, ಯಾಕೋಬ ಮತ್ತು ಯೋಹಾನ ಇವರನ್ನು ತಮ್ಮೊಡನೆ ಕರೆದುಕೊಂಡು ಯೇಸುಸ್ವಾಮಿ ಎತ್ತರವಾದ ಒಂದು ಬೆಟ್ಟಕ್ಕೆ ಹೋದರು. ಅಲ್ಲಿ ಆ ಶಿಷ್ಯರ ಕಣ್ಣೆದುರಿಗೆ ಯೇಸು ರೂಪಾಂತರ ಹೊಂದಿದರು. ಆಗ ಅವರ ಉಡುಪು ಅತ್ಯಂತ ಶುಭ್ರವಾಗಿ ಹೊಳೆಯಿತು. ಜಗದ ಯಾವ ಆಗಸನಿಂದಲೂ ಮಡಿ ಮಾಡಲಾಗದಷ್ಟು ಅದು ಬಿಳುಪಾಯಿತು. ಮೋಶೆ ಮತ್ತು ಎಲಿಯ ಪ್ರತ್ಯಕ್ಷರಾಗಿ ಯೇಸುವಿನೊಡನೆ ಮಾತನಾಡುತ್ತಿದ್ದುದು ಶಿಷ್ಯರಿಗೆ ಕಾಣಿಸಿತು. ಆಗ ಪೇತ್ರನು ಯೇಸುವಿಗೆ, ಗುರುದೇವ, ನಾವು ಇಲ್ಲೇ ಇರುವುದು ಒಳ್ಳೆಯದು, ಅಪ್ಪಣೆಯಾಗಲಿ, 3 ಗುಡಾರಗಳನ್ನು ಕಟ್ಟುವೆವು, ತಮಗೊಂದು, ಮೋಶೆಗೊಂದು ಮತ್ತು ಎಲಿಯನಿಗೊಂದು ಎಂದನು. ಪೇತ್ರನಿಗೆ ತಾನು ಏನು ಹೇಳುತ್ತಿದ್ದೇನೆಂದೇ ತಿಳಿಯಲಿಲ್ಲ. ಶಿಷ್ಯರು ಅಷ್ಟು ಭಯಭ್ರಾಂತರಾಗಿದ್ದರು. ಅಷ್ಟರಲ್ಲಿ ಮೇಘವೊಂದು ಅವರನ್ನು ಆವರಿಸಿತು. ಅದರೊಳಗಿಂದ, ಈತನು ನನ್ನ ಪುತ್ರ, ನನಗೆ ಪರಮ ಪ್ರಿಯನು, ಈತನ ಮಾತಿಗೆ ಕಿವಿಗೊಡಿ ಎಂಬ ವಾಣಿ ಕೇಳಿಸಿತು. ತಕ್ಷಣ ಶಿಷ್ಯರು ಸುತ್ತಲೂ ನೋಡಲು ತಮ್ಮೊಂದಿಗೆ ಯೇಸು ಒಬ್ಬರನ್ನೇ ಹೊರತು ಬೇರೆ ಯಾರನ್ನೂ ಕಾಣಲಿಲ್ಲ. ಅನಂತರ ಯೇಸು ಮತ್ತು ಅವರ ಶಿಷ್ಯರು ಬೆಟ್ಟದಿಂದ ಇಳಿದು ಬರುವಾಗ, ನರಪುತ್ರನು ಸತ್ತು ಪುನರುತ್ಥಾನ ಹೊಂದುವ ತನಕ ನೀವು ಕಂಡದ್ದನ್ನು ಯಾರಿಗೂ ಹೇಳಬೇಡಿ ಎಂದು ಆಜ್ಞಾಪಿಸಿದರು. ಅಂತೆಯೇ ಶಿಷ್ಯರು ಇದನ್ನು ಯಾರಿಗೂ ಹೇಳಲಿಲ್ಲ. ಆದರೂ ಸತ್ತು ಪುನರುತ್ಥಾನ ಹೊಂದುವುದು ಎಂದರೆ ಏನು ಎಂದು ತಮ್ಮ ತಮ್ಮೊಳಗೆ ಚರ್ಚಿಸಿಕೊಂಡರು. ಪ್ರಭು ಯೇಸುವಿನಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಇಂದು ನಾವು 3 ವಾಚನಗಳನ್ನು ಆಲಿಸಿದೆವು. ಮೊದಲನೇ ವಾಚನದಲ್ಲಿ ಅಬ್ರಹಾಮನ ವಿಶ್ವಾಸದ ಪರೀಕ್ಷೆ, ಎರಡನೇ ವಾಚನದಲ್ಲಿ ದೇವರ ಆಶ್ರಯದಲ್ಲಿ ನಾವಿದ್ದಾಗ ದೇವರ ರಕ್ಷಣೆ, ಮೂರನೇ ವಾಚನದಲ್ಲಿ ಯೇಸುವಿನ ರೂಪಾಂತರ. ಮೊದಲನೇ ವಾಚನದಲ್ಲಿ ದೇವರು ಅಬ್ರಹಾಮನನ್ನು ಪರೀಕ್ಷಿಸುತ್ತಾರೆ. ಮಗು ಇಲ್ಲದಿದ್ದಾಗ ಪ್ರಾರ್ಥಿಸಿದ ಅಬ್ರಹಾಮ, ಮಗು ಸಿಕ್ಕ ಮೇಲೆ ಅದೇ ಪ್ರೀತಿ ನನ್ನ ಮೇಲೆ ಇದೆಯೋ ಇಲ್ಲವೋ? ವಿಶ್ವಾಸದಲ್ಲಿ ಇದ್ದ ಅಬ್ರಹಾಮ ಅದೇ ವಿಶ್ವಾಸ ಇದೆಯೋ ಇಲ್ಲವೋ? ಕೆಲಸವಿಲ್ಲದಾಗ ನೀನು ಮಾಡಿದ ಪ್ರಾರ್ಥನೆ, ಕೆಲಸ ಸಿಕ್ಕಿದ ಮೇಲೆ ಅದೇ ಪ್ರಾರ್ಥನೆ ವಿಶ್ವಾಸ ಇದೆಯೋ ಇಲ್ಲವೋ?
ದೇವರು ನಮ್ಮನ್ನು ಪರೀಕ್ಷಿಸುತ್ತಾರೆ. ಪರೀಕ್ಷೆ ಎಲ್ಲರಿಗೂ ಇದೆ, ಆದರೆ ಅಲ್ಲಿ ಸದೃಢವಾಗಿರಬೇಕು ವಿಶ್ವಾಸದಲ್ಲಿ. ಯೆಶಾಯ ಅಧ್ಯಾಯ 7:9 ನುಡಿಯುತ್ತದೆ, ನಿಮಗೆ ವಿಶ್ವಾಸದಲ್ಲಿ ಸ್ಥಿರತೆ ಇಲ್ಲದಿದ್ದರೆ ನಿಮಗೆ ಸ್ಥಿರತೆ ಇಲ್ಲ. ಅಬ್ರಹಾಮ ವಿಶ್ವಾಸದಲ್ಲಿ ಸ್ಥಿರವಾಗಿದ್ದ, ಆದ್ದರಿಂದ ಅವನು ಹೆದರಲಿಲ್ಲ. ಯಾವಾಗ ದೇವರು ಅಬ್ರಹಾಮನನ್ನು ಕರೆದ್ರು, ದೇವರು ಅಬ್ರಹಾಮನಿಗೆ ಸಂದೇಶವನ್ನು ಕೊಟ್ಟರು, ನಿನ್ನ ಒಬ್ಬನೇ ಮಗನಾದ ಈಸಾಕನನ್ನು ತೆಗೆದುಕೊಂಡು ನಾನು ಹೇಳುವ ಪ್ರಾಂತಕ್ಕೆ ಹೋಗಿ ಆ ಮೋರಿಯ ಬೆಟ್ಟದ ಮೇಲೆ ಬಲಿ ಕೊಡು. ನೀವು ಯೋಚನೆ ಮಾಡಿ, ಏನು ಅಬ್ರಹಾಮನ ಒಳಗಡೆ ನಡೆದಿರಬಹುದು? ತಳಮಳ, ಕಳವಳ. ಸಾರಾಳಿಗೆ ಹೇಳಿಕೆ ಸಾಧ್ಯನಾ? ಸಾರಾ ತನ್ನ ಮಗನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಿದ್ಲು. ಆದ್ರೆ ಯಾವಾಗ ಅಬ್ರಹಾಮ ಹೇಳಿದ ನಾವಿಬ್ಬರೂ ಹೋಗಿ ಬಲಿ ಅರ್ಪಿಸಬೇಕು, ಬಿಟ್ಟು ಕೊಟ್ಲು. ಆಕೆಗೆ ಗೊತ್ತಿಲ್ಲ. ಸಾರಾಳಿಗಿಂತ ಹೆಚ್ಚು ಅಬ್ರಹಾಮ ದೇವರನ್ನು ಪ್ರೀತಿಸಿದ. ನಿನ್ನ ಪತ್ನಿಗಿಂತ, ನಿನ್ನ ಪತಿಗಿಂತ, ನಿನ್ನ ಮಕ್ಕಳಿಗಿಂತ ಹೆಚ್ಚು ಅಂದರೆ ಮೊದಲ ಸ್ಥಳ ದೇವರ ಪ್ರೀತಿ. ಆವಾಗ ಆ ದೇವರ ಪ್ರೀತಿಯಿಂದ ನಿನಗೆ ಜೀವನ ಸಂಗಾತಿ, ದೇವರ ಪ್ರೀತಿಯಿಂದ ನಿನಗೆ ಮಕ್ಕಳು, ದೇವರ ಪ್ರೀತಿಯಿಂದ ನಿನಗೆ ಇವತ್ತು ಏಳಿಗೆ, ಸಮೃದ್ಧಿ ದೇವರು ಕೊಟ್ಟಿದ್ದಾರೆ. ಅಬ್ರಹಾಮ ಹಿಂತಿರುಗಿ ನೋಡಲಿಲ್ಲ, ಮಗನನ್ನು ಕರ್ಕೊಂಡು ಹೋಗ್ತಾನೆ. ನೀವು ಇಡೀ ಈ ಅಧ್ಯಾಯವನ್ನು ಓದಿ, ಆದಿಕಾಂಡ 22 ಇಲ್ಲಿ ಶಾರ್ಟ್ ಆಗಿ ಕೊಟ್ಟಿದ್ದಾರೆ. ಇವತ್ತು ನಾವು ಓದಿದ್ದು 22 1ರಿಂದ 2, 9ರಿಂದ 13, 15ರಿಂದ 18. ಅಬ್ರಹಾಮ ಏನ್ ಮಾಡ್ತಾನೆ? ಮಗನನ್ನು ಕರ್ಕೊಂಡು ಹೋಗ್ತಾನೆ. ಮಗ ಕೇಳ್ತಾನೆ, ಅಪ್ಪ ಅಪ್ಪ, ಕಟ್ಟಿಗೆ ಇದೆ, ಎಲ್ಲ ಇದೆ, ಆದ್ರೆ ಕುರಿ ಮರಿ ಎಲ್ಲಿ? ಅವಾಗ ಅಬ್ರಹಾಮನಿಗೆ ಹೇಗಾಗಿರ್ಬಹುದು? ಚಾಕುವಿನಲ್ಲಿ ಚುಚ್ಚಿದಂಗೆ ಆಗಿರ್ಬಹುದು. ಆದ್ರೆ ಅಬ್ರಹಾಮ ಏನ್ ಹೇಳ್ತಾನೆ ಗೊತ್ತಾ? ದೇವರೇ ಒದಗಿಸಿಕೊಡುವರು, God will provide. ಆತ್ಮೀಯರೇ, ಅಲ್ಲಿ ಕಟ್ಟಿಗೆಲ್ಲ ಇಟ್ಟು ಮಗನು ಸಿದ್ಧ ಮಾಡುವಾಗ ಅಬ್ರಹಾಮ ಏನ್ ಮಾಡ್ತಾನೆ? ಮಗನ ಕೈಯನ್ನು ಹಿಂದೆ ಕಟ್ತಾನೆ. ಕಟ್ಟುವಾಗ ಮಗ ಚೀರದೇ ಇರ್ತಾನ, ಬೊಬೆ ಹೊಡೆಯದೇ ಇರ್ತಾನ, ಆಕ್ರಂದನ ಅಬ್ರಹಾಮನಿಗೆ ಕೇಳದೇ ಇರುತ್ತ? ಅಬ್ರಹಾಮ ಮನಸ್ಸು ಗಟ್ಟಿ ಮಾಡಿದ. ದೇವರು ಕೇಳಿದ್ದಾರೆ, ದೇವರಿಗೆ ನಾನು ಕೊಡ್ತೀನಿ, ದೇವರೇ ನನ್ನ ಜೀವನದಲ್ಲಿ ಪ್ರಥಮ ಸ್ಥಾನ. ಏಕೆಂದ್ರೆ ಅವರು ಸತ್ಯಭರಿತ ದೇವರು, ನಿಜವಾದ ದೇವರು. ಅವರ ಅನುಭವ ಆತನಿಗಿತ್ತು. ಏನೂ ಇಲ್ಲದ ಸ್ಥಳದಿಂದ ಆತನನ್ನು ಕರ್ಕೊಂಡು ಬಂದವರು ಅವರೇ, ನಡೆಸಿದವರು ಅವರೇ. ಅದಕ್ಕಾಗಿ ಆತನನ್ನು ಕಟ್ಟಿಗೆ ಮೇಲೆ ಇಡುವಾಗ ಕರದಿಂದ ಚಾಕುವನ್ನು ಎತ್ತಿ ಆ ಮಗನನ್ನು ಇನ್ನೇನು ಸಾಯಿಸಬೇಕೆನ್ನುವಾಗ ದೇವರು ಅಬ್ರಹಾಮನನ್ನು ಕರೆಯುತ್ತಾರೆ. ಆಗ ಆತ ಹೇಳ್ತಾನೆ, ಇಗೋ ಸಿದ್ಧನಿದ್ದೀನಿ. ನೋಡಿ ದೇವರ ಮಾತು, ಹುಡುಗನ ಮೇಲೆ ಕೈ ಎತ್ತಬೇಡ, ಅವನಿಗೆ ಯಾವ ಹಾನಿಯನ್ನು ಮಾಡಬೇಡ, ನೀನು ನಿನ್ನ ಒಬ್ಬನೇ ಮಗನನ್ನು ನನಗೆ ಬಲಿ ಕೊಡಲು ಹಿಂತೆಗೆಯಲಿಲ್ಲ ಎಂತಲೇ ನೀನು ದೇವರಲ್ಲಿ ಭಯಭಕ್ತಿಯುಳ್ಳವನೆಂದು ಈಗ ನನಗೆ ಚೆನ್ನಾಗಿ ಗೊತ್ತಾಯಿತು. ನಿನ್ನ ಮನುಷ್ಯ ಸ್ವಭಾವದಲ್ಲಿ ಬಲಹೀನತೆಗಳಿದ್ದರೂ ನೀನು ನನ್ನನ್ನು ಪ್ರೀತಿಸುತ್ತೀಯ, ನೀನು ನನ್ನಲ್ಲಿ ವಿಶ್ವಾಸಿಸುತ್ತೀಯ. ಆದ್ದರಿಂದ ದೇವರು ಏನು ಹೇಳ್ತಾರೆ? ಅಬ್ರಹಾಮನು ಕಣ್ಣೆತ್ತಿ ನೋಡಿದ. ಅಲ್ಲಿ ಹಿಂದ್ಗಡೆ ಪೊದೆಯಲ್ಲಿ ಒಂದು ಟಗರು ಕೊಂಬುಗಳಿಂದ ಸಿಕ್ಕಿಕೊಂಡಿತ್ತು. ಪೊದೆ ಅಂದ್ರೆ ಮುಳ್ಳಿನ ಪೊದೆಯಲ್ಲಿ. ಅದನ್ನು ತೆಗೆದು ಬಲಿ ಅರ್ಪಿಸಿದ. ಹೊಸ ಒಡಂಬಡಿಕೆಯಲ್ಲಿ ಆ ಮುಳ್ಳು, ಮುಳ್ಳಿನ ಕಿರೀಟ ಯೇಸು ಸ್ವಾಮಿ. ಆ ಕುರಿಮರಿ ದೇವರೇ ಒದಗಿಸಿಕೊಡುವರು. ದೇವರಿಗೆ ಮನುಷ್ಯ ಬಲಿ ಬೇಡ, ದೇವರಿಗೆ ಯಾವುದೇ ದಹನ ಬಲಿಗಳು ಬೇಡ. ದೇವರು ಮೆಚ್ಚುವಂತಹ ಬಲಿ ಸ್ತುತಿ ಬಲಿ, ಕೃತಜ್ಞತಾ ಬಲಿ. ಕೀರ್ತನೆ 50, ಇದೇ ಕೀರ್ತನೆ 51 ಇದು ಕೂಡ ಹೇಳ್ತಾ ಇದೆ. ಹಾಗೂ ದೇವರು ವಿಧೇಯತೆಯನ್ನು ಮೆಚ್ಚುತ್ತಾರೆ ಎಂಬುದಾಗಿ ಸಾಮುವೇಲ ಕೂಡ ಹೇಳ್ತಾ ಇದ್ದಾನೆ. ಆದ್ದರಿಂದ ದೇವರಿಗೆ ನಮ್ಮ ಸ್ತುತಿ ಬಲಿ, ನಮ್ಮ ಜೀವನ ವಿಶ್ವಾಸದ ಮೂಲಕ ನಾವು ಸಮರ್ಪಿಸೋಣ, ದೇವರನ್ನು ಪ್ರೀತಿಸೋಣ, ಅಬ್ರಹಾಮನಂತೆ ವಿಶ್ವಾಸಿಸಿ ಜೀವಿಸೋಣ. ಹೀಗೆ ಅಬ್ರಹಾಮನ ಕುಟುಂಬ ಆಶೀರ್ವಾದವಾಯಿತು, ನಮ್ಮ ಕುಟುಂಬಗಳು ಕೂಡ ಆಶೀರ್ವಾದಗೊಳ್ಳಲಿ. ಇಂದಿನ ಎರಡನೇ ವಾಚನದಲ್ಲಿ ಸಂತ ಪೌಲರು ನುಡಿಯುತ್ತಾರೆ, ದೇವರು ತಮ್ಮ ಸ್ವಂತ ಪುತ್ರನನ್ನೇ ನಮಗಾಗಿ ಕೊಡಲು ಹಿಂಜರಿಯಲಿಲ್ಲ, ಇನ್ನೇನು ಕೊಡದಿರಲಾರರು. ದೇವರೇ ನಮ್ಮ ಪಕ್ಷದಲ್ಲಿರಲು ನಮ್ಮನ್ನು ಎದುರಿಸುವವರು ಯಾರು? ಅದರಿಂದ ಯಾವುದೇ ತರದ ಕೇಡುಗಳಿಗೆ ನಾವು ಹೆದರಬೇಕಾಗಿಲ್ಲ. ಧೈರ್ಯದ ಆತ್ಮದಿಂದ, ವಿಶ್ವಾಸದಿಂದ, ದೇವರ ವಾಕ್ಯದ ಶಕ್ತಿಯಿಂದ ನಾವು ಜೀವಿಸೋಣ. ಸಂತ ಪೌಲನಂತೆ ಕ್ರಿಸ್ತರಿಗೆ ನಾವು ಸಾಕ್ಷಿಯಾಗೋಣ. ಇಂದಿನ ಶುಭ ಸಂದೇಶದಲ್ಲಿ ಯೇಸು ರೂಪಾಂತರಗೊಳ್ಳುತ್ತಾರೆ. ಪೇತ್ರ, ಯೋಹಾನ ಮತ್ತು ಯಾಕೋಬನನ್ನು ಕರ್ಕೊಂಡು ಬೆಟ್ಟದ ಮೇಲೆ ಹೋಗ್ತಾರೆ. ಅಲ್ಲಿ ರೂಪಾಂತರಗೊಳ್ತಾರೆ. ರೂಪಾಂತರಗೊಂಡಾಗ ಪಿತದೇವರು ಮಾತನಾಡ್ತಾರೆ. ಪಿತದೇವರು ಅಬ್ರಹಾಮನ ಹತ್ರನೂ ಮಾತನಾಡಿದ್ರು. ಪಿತದೇವರು ಇಲ್ಲಿ ಮಾತನಾಡಿ ಹೇಳ್ತಾ ಇದ್ದಾರೆ, ಈತನು ನನ್ನ ಪುತ್ರ, ನನಗೆ ಪರಮಪ್ರಿಯ, ನನ್ನ ಅಪಾರ ಮೆಚ್ಚುಗೆಗೆ ಪಾತ್ರ, ಈತನ ಮಾತಿಗೆ ಕಿವಿಗೊಡಿ, ಈತನ ಮಾತಿಗೆ ಕಿವಿಗೊಡಿ. ನೋಡಿ ಆತ್ಮೀಯರೇ, ನಾವು ದೇವರ ಮಾತಿಗೆ ಕಿವಿಗೊಡ್ಬೇಕು. ಇವತ್ತು ವಿಶ್ವ ಎಲ್ಲ ಈ ಸೋಷಿಯಲ್ ನೆಟ್ವರ್ಕ್, ಸಾಮಾಜಿಕ ಜಾಲತಾಣಗಳಿಗೆ ಕಿವಿ ಕೊಡ್ತಾ ಇದೆ. ನ್ಯೂಸ್ ಪೇಪರಲ್ಲಿ ಏನ್ ಬರುತ್ತೆ, ಟಿವಿಯಲ್ಲಿ ಏನ್ ಬರುತ್ತೆ, ಅಲ್ಲಿ ಏನ್ ಬರುತ್ತೆ, ಯೋಚನೆ ಮಾಡಿ ನಮ್ಮ ಮನಸ್ಸು ಇವತ್ತು ಏನಾಗಿದೆ, ಕುಬ್ಜವಾಗಿ ಹೋಗ್ಬಿಟ್ಟಿದೆ. ಸಮಾಧಾನ ಕಳ್ಕೊಂಡ್ಬಿಟ್ಟಿದ್ದೀವಿ ನಾವು. ಆದ್ರೆ ಒಂದು ನಿರ್ಧಾರ ಈ ತಪಸ್ಸು ಕಾಲದಲ್ಲಿ ಮಾಡೋಣ, ಯೇಸುವಿನ ಮಾತಿಗೆ, ಶುಭ ಸಂದೇಶಗಳಿಗೆ ಕಿವಿಗೊಡೋಣ, ಶುಭ ಸಂದೇಶವನ್ನು ಎಡೆಬಿಡದೆ ತಪ್ಪದೆ ಧ್ಯಾನಿಸೋಣ, ಓದೋಣ ಮತ್ತು ಈ ಲೋಕವನ್ನು ಜಯಿಸೋಣ. ಆದ್ದರಿಂದ ಈತನ ಮಾತಿಗೆ ಕಿವಿಗೊಡಿ. ಯಾವಾಗ ಯೇಸುಸ್ವಾಮಿ ದೀಕ್ಷಾಸ್ನಾನ ಪಡೆದರು ನೀರಿನಿಂದ, ಅಲ್ಲಿ ಪಿತದೇವರು ಮಾತನಾಡಿ ಹೇಳಿದ ಇದೇ ವಾಕ್ಯ. ಆದ್ರೆ ಇವತ್ತು ಒಂದು ಮಾತು ಹೆಚ್ಚು ಹೇಳ್ತಾ ಇದ್ದಾರೆ, ಈತನ ಮಾತಿಗೆ ಕಿವಿಗೊಡಿ. ತಪಸ್ಸು ಕಾಲ, ತಪಾಸಣೆಯ ಕಾಲ, ಪ್ರಸನ್ನತೆಯ ಕಾಲ, ಯೇಸುವಿನ ಮಾತಿಗೆ ಕಿವಿಗೊಡುವ ಕಾಲ, ಜೀವನ ಪರಿವರ್ತನೆಯ ಕಾಲ, ಪಶ್ಚಾತ್ತಾಪ ಪಡುವ ಕಾಲ, ದುಶ್ಚಟ ದುರ್ಗುಣ ದುರ್ವ್ಯಾಮೋಹಗಳಿಂದ ಹೊರಗಡೆ ಬರುವ ಕಾಲ. ಆದ್ದರಿಂದ ಈ ಕಾಲದಲ್ಲಿ ನಮ್ಮನ್ನೇ ಶುದ್ಧೀಕರಿಸಿಕೊಂಡು ಹೊಸ ಜೀವನ, ಒಬ್ಬ ಕ್ರಿಸ್ತನಲ್ಲಿ ಬಂದಾಗ ಹೊಸ ವ್ಯಕ್ತಿಯಾಗ್ತಾನೆ, ನಾವು ಹೊಸಬರಾಗೋಣ. ನಮ್ಮ ಎಲ್ಲ ಪಾಪ ಕಳಂಕಗಳನ್ನು ಪ್ರಭು ತೊಳೆದು ನಮ್ಮನ್ನು ಶಕ್ತರನ್ನಾಗಲಿ ಹಾಗೂ ನಮ್ಮನ್ನು ನಮ್ಮ ಕುಟುಂಬಗಳನ್ನು ಪ್ರಭು ಕರುಣಿಸಲಿ, ಆಶೀರ್ವದಿಸಲೆಂದು ಬೇಡೋಣ. ಹಾಗೂ ನಾವು ವಿಶೇಷವಾಗಿ ಈ ಸುವಾರ್ತೆಯನ್ನು ಆಲಿಸಿದವರು ಸೌಖ್ಯಕ್ಕಾಗಿ ಪ್ರಾರ್ಥಿಸೋಣ. ಸ್ತುತಿಗಳ ಮಧ್ಯೆ ವಾಸಿಸುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಅನಂತ ಕೋಟಿ ಸ್ತುತಿ ಸ್ತೋತ್ರ ವಂದನೆಗಳನ್ನು ಸಲ್ಲಿಸುತ್ತೇನೆ. ನಾನು ಲೋಕವನ್ನು ಜಯಿಸಿದ್ದೇನೆ, ನೀವು ಜಯಿಸುವಿರಿ ಅಂತೇಳಿ ನೀವು ನುಡಿದ ಪ್ರಭುವೇ, ಎಲ್ಲ ರೋಗಗಳಿಂದ, ಮಾರಕ ವ್ಯಾಧಿಗಳಿಂದ ನನ್ನ ಜನರನ್ನು ರಕ್ಷಿಸಿ ಅಭಿಷೇಕಿಸು. ವಿಶ್ವದ ಮೇಲೆ ನಿಮ್ಮ ಕರುಣೆ ಇಳಿದು ಬರಲಿ. ವಿಶ್ವದಲ್ಲಿರುವ ಅರಾಜಕತೆಗಳು, ಜಗಳಗಳು, ಎಲ್ಲಾ ತರದ ವೈಮನಸ್ಸುಗಳು, ದ್ವೇಷಗಳು, ಹಗೆತನಗಳು, ಯುದ್ಧ ಜಗಳಗಳು ಬಿಟ್ಟು ಸುಟ್ಟು ಬೂದಿಯಾಗಲಿ. ಎಲ್ಲ ಆಸ್ಪತ್ರೆಗಳ ಮೇಲೆ, ವೈದ್ಯರ ಮೇಲೆ, ದಾದಿಯಂದಿರ ಮೇಲೆ ನಿಮ್ಮ ಕರುಣೆ ಇಳಿದು ಬರಲಿ. ಆರೋಗ್ಯದ ಮೇಲೆ ಕರುಣೆ ಇಳಿದು ಬರಲಿ. ನಾವೆಲ್ಲರೂ ಈ ಲೋಕದಲ್ಲಿ ಬಾಡಿಗೆ ಮನೆಯಲ್ಲಿರುವವರು, ಒಂದಲ್ಲ ಒಂದು ದಿನ ಈ ಲೋಕ ಬಿಟ್ಟು ತೆರಳಬೇಕು. ಎಲ್ಲ ಸ್ವಾರ್ಥ, ಅಹಂಕಾರ, ಗರ್ವ, ಸುಳ್ಳಿನ ಆತ್ಮ, ಮತಾಂಧತೆಯ ಆತ್ಮ ಬಂಧಿಸಿ ಸುಟ್ಟು ನಿಷ್ಕ್ರಿಯಗೊಳಿಸ್ತಾ ಇದ್ದೀನಿ. ಯೇಸುವೇ, ಕುರುಡರು ಕೇಳುವಂತೆಯೂ, ಕುರುಡರು ನೋಡುವಂತೆಯೂ, ಕಿವುಡರು ಕೇಳುವಂತೆಯೂ, ಮೂಗರು ಮಾತನಾಡುವಂತೆಯೂ, ಈ ಪಾರ್ಶ್ವರೋಗಿಗಳು ಎದ್ದು ನಡೆಯುವಂತೆ ಮಾಡಿದ ಹಾಗೆ ಇವತ್ತು ಯಾರೆಲ್ಲ ಅಂಧಕಾರದಲ್ಲಿದ್ದಾರೆ, ರೋಗದಲ್ಲಿದ್ದಾರೆ, ವಿಶ್ವಾಸದಲ್ಲಿ ಪ್ರಾರ್ಥಿಸ್ತಾ ಇದ್ದಾರೆ, ಕಣ್ಣೀರಿನಿಂದ ಪ್ರಾರ್ಥಿಸ್ತಾ ಇದ್ದಾರೆ, ಅವರ ಮೇಲೆ ನಿಮ್ಮ ಕರುಣೆ, ಕೃಪೆ, ದಯೆ ಇಳಿದು ಬರಲಿ. ಎಲ್ಲ ಕಾರ್ಮಿಕ ವರ್ಗದವರನ್ನು, ರೈತಾಪಿ ವರ್ಗದವರನ್ನು ಆಶೀರ್ವದಿಸು. ವಿಧವೆಯರು, ವಿಧುರರು, ನಿರಾಶ್ರಿತರು, ಇವರ ಮೇಲೆ ನಿಮ್ಮ ಕರುಣೆ ವಿಶೇಷವಾಗಿ ಇಳಿದು ಬರಲಿ. ಬಡತನ ರೇಖೆಗಿಂತ ಕೆಳಗಡೆ ಇರುವ ಎಲ್ಲರ ಮೇಲೆ ನಿಮ್ಮ ಕರುಣೆ ಇಳಿದು ಬರಲಿ. ವಿಶ್ವದಲ್ಲಿ ಎಲ್ಲ ಶ್ರೀಮಂತರ ಮೇಲೂ ನಿಮ್ಮ ಕರುಣೆ ಇಳಿದು ಬರಲಿ. ಅವರು ತಮ್ಮಲ್ಲಿರುವ ಎಲ್ಲಾ ವಿಷಯಗಳಲ್ಲಿ ಬಡವರೊಂದಿಗೆ ಹಂಚಿಕೊಳ್ಳುವ ಶಕ್ತಿ ಅವರಿಗೆ ಕರುಣಿಸಿರಿ. ಶ್ರೀಮಂತ ರಾಷ್ಟ್ರಗಳು ಬಡ ರಾಷ್ಟ್ರಗಳಿಗೆ ಸಹಾಯ ಮಾಡುವಂತೆ ಮಾಡಿರಿ. ಎಲ್ಲ ರಾಷ್ಟ್ರಗಳ ಮಧ್ಯೆ ಇರುವ ಸಂಶಯಗಳನ್ನು ದೂರ ಮಾಡಿ ಎಲ್ಲ ಧರ್ಮಗಳು ಪ್ರೀತಿ, ವಿಶ್ವಾಸ, ಶಾಂತಿ, ಸಮಾಧಾನ ಜೀವಿಸುವಂತಾಗಲಿ. ಎಲ್ಲ ರಾಷ್ಟ್ರದ ಮುಖಂಡರುಗಳ ಮೇಲೆ ಆಶೀರ್ವಾದ ಇಳಿದು ಬರಲಿ. ಎಲ್ಲ ಅಧ್ಯಕ್ಷರುಗಳು, ಪ್ರೈಮ್ ಮಿನಿಸ್ಟರ್ಗಳು, ಚೀಫ್ ಮಿನಿಸ್ಟರ್ಗಳು, ಗವರ್ನರ್ಗಳು, ಡಿಕ್ಟೇಟರ್ಗಳು, ರಾಜ ರಾಣಿಯವರು ಅಭಿಷೇಕಗೊಳ್ಳಲಿ. ವಿಶ್ವದಲ್ಲಿರುವ ಎಲ್ಲ ಪ್ರಜಾಪ್ರಭುತ್ವ ರಾಷ್ಟ್ರಗಳು ಅಭಿಷೇಕಗೊಳ್ಳಲಿ. ಎಲ್ಲ ಕೇಡುಗಳು ಬಿಟ್ಟು ಹೋಗಲಿ. ವಿಶ್ವ ಶಾಂತಿ ಸಮಾಧಾನವನ್ನು ಪಡೆಯಲಿ. ಯೇಸುವೆ, ವಿಶ್ವದ ಅರಸನೇ, ನಿಮ್ಮ ರಕ್ತದಿಂದ ನಮ್ಮೆಲ್ಲರನ್ನು ತೊಳೆದು ಶುದ್ಧೀಕರಿಸಿರಿ. ನಿಮ್ಮ ದಿವ್ಯ ಕರುಣೆ ನಮ್ಮ ಮೇಲೆ ಇಳಿದು ಬರಲಿ. ಯೇಸು ನಾಮದಲ್ಲಿ ನಿಮಗೆ ಜಯ, ಬಿಡುಗಡೆ, ಸೌಖ್ಯ, ಸ್ವಸ್ಥತೆ ಘೋಷಿಸಿ ಪ್ರಾರ್ಥಿಸುತ್ತೇನೆ ಜೀವವುಳ್ಳ ತಂದೆಯೇ. ಅಮೆನ್, ಅಮೆನ್, ಅಮೆನ್. ಸರ್ವಶಕ್ತ ದೇವರಾದ ಪಿತಾ ಮತ್ತು ಸುತ ಮತ್ತು ಪವಿತ್ರಾತ್ಮರು ನಿಮ್ಮನ್ನು ಆಶೀರ್ವದಿಸಲಿ. ಆಮೆನ್. ಫಾದರ್ ಫ್ರಾಂಕ್ಲಿನ್ ಡಿಸೋಜಾ, ಶಿವಮೊಗ್ಗ ಧರ್ಮಕ್ಷೇತ್ರ. ನನಗಾಗಿಯೂ ನನ್ನ ಸುವಾರ್ತಾ ಸೇವೆಗಾಗಿಯೂ ಪ್ರಾರ್ಥಿಸಿರಿ. ಸಾಧ್ಯವಾದಷ್ಟು ಜನರಿಗೆ ಈ ಸಂದೇಶವನ್ನು ಹಂಚಿಕೊಳ್ಳಿ. ಆಮೆನ್.